ಕಾಣ್ತಾ ಇಲ್ಲ, ನಿವೇಶನ ಮಾಡಿಲ್ಲ. ಯಾಕೆ ಕಾಣ್ತಾ ಇಲ್ಲ? ನಿವೇಶನ ಮಾಡಿದ್ದಾರೆ. ಕಾಣ್ತಾ ಇಲ್ಲ, ಕಾಣ್ತಾ ಉಂಟು. ಯಾವುದು? ಯದಯಂ ಓಂಕಾರಾಥ ಶಬ್ದೋ ಆದಿತಃ ಕೃತವಾನ್. ಓಂಕ ಓಂ ಅಥ ಎಂಬುದೇನಿದೆ ಅಲ್ಲ, ಇದೇ ಮಂಗಳಾಚರಣೆ. ನಾವೇನು ಅಂದ್ಕೊಂಡಿದ್ದೇವೆ, ನವಾಮಿ ಇಂತಿಂದ ಅದು ಬಂದರೆ ಮಾತ್ರ ಅದು ಮಂಗಳಾಚರಣೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೇವೆ. ಅದು ಮಾತ್ರ ಅಲ್ಲ, ಇದೂ ಮಂಗಳಾಚರಣೆಯೇ. ಯಾವುದು ಮಂಗಲವನ್ನು ತಂದು ಕೊಡ್ತಾ ಇದೆಯೋ ಅದು ಮಂಗಳಾಚರಣೆ. ಯದಯಂ ಓಂಕಾರಾಥ ಶಬ್ದವು ಆದಿತಃ ಕೃತವಾನ್. ಪ್ರಾರಂಭದಲ್ಲಿ ಓಂಕಾರವನ್ನು ಅಥ ಶಬ್ದವನ್ನು ಹಾಕಿಬಿಟ್ಟಿದ್ದಾರೆ. ಅವು ಮಾಂಗಲಿಕವಾಗಿದ್ದಾವೆ. ಮಂಗಲ ಪ್ರಯೋಜನಕ. ಮಾಂಗಲಿಕ ಅಂದ್ರೆ ಏನು? ಹಾ, ಮಂಗಲದಿಂದ ಪ್ರಯೋಜನ ಏನಾಗಬೇಕು ಅದನ್ನು ಇದು ತಂದು ಕೊಡ್ತಾ ಇದೆ, ಆದ್ದರಿಂದ ಇದು ಮಂಗಲ. ಹೌದಾ? ಹೌದು. ಯಥೋಕ್ತಂ, ಶಾಸ್ತ್ರದಲ್ಲಿ ಹೇಳಿದೆ. ಏನು ಇದು ಮಾಂಗಲಿಕ ಅಂತ ಹೇಳಿಕೊಂಡು ಎಲ್ಲಿ ಹೇಳಿದ್ದಾರೆ? ಏನ್ ಏನು ಹೇಳಿದ್ದಾರೆ? ಓಂಕಾರಶ್ಚಾಥ ಶಬ್ದಶ್ಚದ್ವಾವೇತೌ ಬ್ರಹ್ಮಣಃ ಪುರಾ ಕಂಠಂ ಭಿತ್ವಾ ವಿನಿರ್ಯಾತೌ ತಸ್ಮಾನ್ ಮಾಂಗಲಿಕಾವುಭೌ. ಒಂದು ಸ್ಮೃತಿ ಸ್ಮೃತಿ ವಾಕ್ಯ ಇದೆ. ಓಂಕಾರ ಮತ್ತು ಅಥ ಶಬ್ದವು ಶಬ್ದಶ್ಚ ಹಿನ್ ಪ್ರಾರಂಭದಲ್ಲಿ ಭಗವಂತನ ಸೃಷ್ಟಿಯಲ್ಲಿ, ಶಬ್ದ ಸೃಷ್ಟಿಯಲ್ಲಿ ಮೊತ್ತ ಮೊದಲಾಗಿ ಕಂಠದಿಂದ ಬಂದದ್ದು ಓಂ ಅಥ. ಭಗವಂತನ ಸೃಷ್ಟಿಯಲ್ಲಿ ಯಾವ ಯಾವುದು ಮೊದಲ ಮೊದಲನೇ ಇದ್ದಿದೆ ಅಲ್ಲ, ಅವು ಮಂಗಲಗಳು, ಮಂಗಲ ಸ್ವರೂಪಗಳು. ಶಬ್ದರಾಶಿಯಲ್ಲಿ ಇವು ಮೊದಲು ಬಂದಿದೆ, ಆದ್ದರಿಂದಾಗಿ ಇವು ಮಂಗಲಗಳಾಗಿದ್ದಾವೆ. ಮಂಗಲದ ಕಾರ್ಯವನ್ನು ಇವು ಮಾಡಿಕೊಡ್ತಾವೆ. ಇದರ ಮೇಲೆ ಆಕ್ಷೇಪ ತೆಗಿತಾ ಇದ್ದಾರೆ. ಇದನ್ನು ನೀವೇನು ಹೇಳ್ತೀರಿ? ಇದು ಮಂಗಲ ಮಂಗಲಕ್ಕೋಸ್ಕರ ಇದನ್ನು ಇಲ್ಲಿ ಹಾಕಿದ್ದಾರೆ. ಹಾಗೆ ಹೇಳಿದರೆ ಸ್ವಲ್ಪ ಸಮಸ್ಯೆ ಇದೆ, ಸಮಸ್ಯೆ ಇದೆ. ನಾನು ಏತದ ಅನುಪಮ ಏನದು? ತಥಾ ಸತಿ ಏತಯೋರ್ ವಿಘ್ನ ವಿಘಾತಾದಿ ಹೇತುತ್ವೇನ ಸಮಸ್ತ ಶಾಸ್ತ್ರಾಂಗತೆಯ ಪ್ರಥಮ ಸೂತ್ರಾವಯವತ್ವ ಅಭಾವ ಪ್ರಸಂಗಾತ್ ತಥಾತ್ವೇ ಚ ಪ್ರಥಮಸೂತ್ರಂ ನ್ಯೂನಮಾಪದ್ಯೇತ ಅಧಿಕಾರ್ಯಾದಿ ಪ್ರತಿಪಾದಕಸ್ಯ ಅನ್ಯಸ್ಯಾಭಾವಾತ್ ತತ್ಪ್ರತಿಪಾದನಸ್ಯ ಚ ಅವಶ್ಯಕತ್ವಾತ್ ಅವಶ್ಯಕತ್ವಾತ್ ಅನ್ಯಥಾ ಅಧಿಕಾರಿ ವಿಷಯ ವೈಧುರ್ಯೇಣ ಶಾಸ್ತ್ರಸ್ಯ ಅನಾರಂಭಣೀಯತ್ವ ಶಂಕಾ ನಿರಾಕೃತಾ ಸ್ಯಾತ್ ಇತ್ಯನರ್ಥಕಂ ಸೂತ್ರಮಾಪದ್ಯೇತ ಇತ್ಯತ ಆಹ ತತ್ರೇತಿ ತತ್ರ ತಾರಾಧಮೂಲತ್ವಂ ಸರ್ವಶಾಸ್ತ್ರಸ್ಯ ಚೇಷ್ಯತೆ. ನೀವೇನು ಮಾಡಿದ್ರಿ? ಓಂ ಅಥ ಎರಡು ಶಬ್ದಗಳನ್ನು ಸೂತ್ರದಲ್ಲಿ ಸೂತ್ರದಲ್ಲಿ ಏನದು ಮಂಗಲಕ್ಕೋಸ್ಕರ ಹಾಕಿದ್ದು ಅಂತ ಹೇಳಿದ್ರಿ. ಹಾಗಾದರೆ ಸೂತ್ರ ಎಷ್ಟು ಉಳಿಯಿತು? ಓಂ ಅಥ ಅಥೋ ಬ್ರಹ್ಮ ಜಿಜ್ಞಾಸ ಅಂತ ಅಷ್ಟೇ ಉಳಿತು. ಅಥೋ ಬ್ರಹ್ಮ ಜಿಜ್ಞಾಸ ಅಂತ ಉಳಿತು. ಓಂ ಅಥ ಎಂಬುದೇನು? ಅದು ಮಂಗಲಕ್ಕೋಸ್ಕರ.
ಮಾಡೋಣ, ತೊಂದರೆ ಇಲ್ಲ. ಮಂಗಲ ಉಂಟು ಅಂತ ಸಿದ್ಧ ಆಯಿತು. ಆದರೆ ಈ ಓಂ ಅಥಗಳನ್ನು ಅಥಾದೋ ಬ್ರಹ್ಮಜಿಜ್ಞಾಸ ಎಂಬ ಸೂತ್ರದಲ್ಲಿ ಇದನ್ನು ಪ್ರತ್ಯೇಕಿಸಿದ್ದರಿಂದಾಗಿ ಇನ್ನು ಉಳಿತು ಎಷ್ಟು? ಅಥೋ ಬ್ರಹ್ಮ ಜಿಜ್ಞಾಸ. ಶಾಸ್ತ್ರದ ಪ್ರಾರಂಭದಲ್ಲಿ ಅನುಬಂಧ ಚತುಷ್ಟಯವನ್ನು ಹೇಳಬೇಕು. ವಿಷಯ, ಪ್ರಯೋಜನ, ಅಧಿಕಾರಿ ಸಂಬಂಧ, ವಿಷಯ, ಪ್ರಯೋಜನ, ಅಧಿಕಾರಿ ಸಂಬಂಧಗಳನ್ನು ಹೇಳಬೇಕು. ಇಷ್ಟ ತನಕ ನಮ್ಮ ಗಳಿಕೆ ಗ್ರಹಿಕೆ ಏನಿತ್ತು ಅಂತ ಹೇಳಿದರೆ, ಇಲ್ಲಿ ಓಂ ಅಥ ಎರಡು ಶಬ್ದಗಳುಂಟಲ್ವಾ. ಓಂ ಎಂಬುದು ವಿಷಯವನ್ನು, ಅಥ ಎಂಬುದು ಅಧಿಕಾರಿಯನ್ನು, ಅತಃ ಎಂಬುದು ಪ್ರಯೋಜನವನ್ನು ಹೇಳ್ತಾ ಉಂಟು ಅಂತ ಹೇಳಿಕೊಂಡು, ಇಲ್ಲಿ ಇವಾಗ ಓಂ ಮತ್ತು ಅಥ ಶಬ್ದಗಳು ವಿಷಯವನ್ನು ಮತ್ತು ಅಧಿಕಾರಿಯನ್ನು ಹೇಳ್ತಾ ಉಂಟು ಅಂತ ಇಷ್ಟು ತನಕ ಇತ್ತು. ಈಗ ಸೂತ್ರ ಸರಿಯಾಯಿತು. ಅವುಗಳಲ್ಲಿ ಎರಡು ತುಂಡನ್ನು ತೆಗೆದು ಈ ಕಡೆ ಹಾಕಿದರೆ ಅದು ಮಂಗಲಕ್ಕೋಸ್ಕರ ಅಂತ ಮಾಡಿಬಿಟ್ಟಿದ್ದರೆ, ಹಾಗಾದರೆ ಇವಾಗ ವಿಷಯವನ್ನು ಹೇಳುವ ಮತ್ತು ಅಧಿಕಾರಿ ಹೇಳುವಂತಹ ಭಾಗ ಆ ಸೂತ್ರದಲ್ಲಿ ಇಲ್ಲ ಅಂತಾಯಿತು. ವಿಷಯ ಮತ್ತು ಅಧಿಕಾರಿ ಯಾವುದು ಯಾವಾಗ ಹೇಳಲಿಲ್ವೋ, ಈ ಯಾ ಯಾರು ಇದನ್ನು ಓದಬೇಕು, ಈ ಗ್ರಂಥವನ್ನು ಓದಬೇಕು ಅಂತ ಹೇಳಲಿಕ್ಕೋಸ್ಕರ ಇರುವಂತಹ ಶಬ್ದವನ್ನೇ ತೆಗೆದುಬಿಟ್ರಿ, ಈಗ ಯಾರದ್ರ ಪ್ರವೃತ್ತಿ ಆಗಬೇಕು? ಪ್ರವೃತ್ತರಾಗಬೇಕು ಅಂತಾದರೆ ವಿಷಯ ಹೇಳುವಂಥ ವಿಷಯ ಇಲ್ಲ, ಶಬ್ದ ಇಲ್ಲ. ಇಂತಹ ವಿಷಯವನ್ನು ಕುರಿತು ಇದನ್ನು ಮಾಡ್ತಾ ಇರ್ತಾ ಮಾತಾಡ್ತಾ ಇದ್ದೇವೆ, ಇಂತಹವರು ಇದನ್ನು ಓದಿ, ಎರಡೂ ಇಲ್ಲ ಅಂತಾದರೆ ಈ ಶಾಸ್ತ್ರದಲ್ಲಿ ಪ್ರ ಯಾರು ಪ್ರವೃತ್ತರಾಗಬೇಕೀಗ? ಇದೆರಡು ಈ ಕಡೆ ಬಂದು ಹೋಯಿತು. ಹೌದು, ಇವ ಮಂಗಲ ಸರಿ ಆಯಿತು, ಒಟಗೋಪಿನ ನ್ಯಾಯ ಅಂತ ಓದಿದೆ, ಹಾಗಾಯ್ತು. ಈಗ ಮಂಗಲವನ್ನು ಮಂಗಲವೂ ಬೇಕು, ಆಮೇಲೆ ವಿಷಯಾಧಿಕಾರಿಗಳನ್ನು ಹೇಳಬೇಕು. ಇದನ್ನು ಆ ಕಡೆ ತಗೊಂಡು ಹೋದರೆ ಒಟಗೋಪಿನ ಅಂತ ಒಟ್ಟು ಈಗೊಂದು ಸಣ್ಣ ಲಂಗೋಟಿ ಕೊಟ್ಟಿದ್ದಾರೆ. ಪಾಪ ಅದು ಎದುರಿಗೆ ಸಿಕ್ಕಿಸಿಕೊಳ್ಳಿಕ್ಕೆ ಹೋದರೆ ಹಿಂಬದಿಯಿಂದ ಜಾರತ್ತೆ, ಹಿಂಬದಿಯಿಂದ ಎಳೆದು ಕಟ್ಟಲಿಕ್ಕೆ ಹೋದರೆ ಮುಂಬದಿಯಲ್ಲಿ ಜಾರ್ತಾ ಉಂಟು. ಇದು ಹಾಗಾಯಿತು. ಎರಡಕ್ಕೂ ಕೂಡ ಸಿಗೋದಿಲ್ಲ, ಎರಡೂ ಸಿಗೋದಿಲ್ಲ, ಯಾವುದೋ ಒಂದು ಕಡೆ ಮಾತ್ರ ಆಗತ್ತೆ. ಇಲ್ಲಿ ಮಂಗಲ ಬೇಕು ಎಂಬ ಕಾರಣಕ್ಕೋಸ್ಕರ ಇದನ್ನು ಇಟ್ಟದ್ದಾದರೆ ಆವಾಗ ವಿಷಯವನ್ನು ಪ್ರಯೋಜನವನ್ನು ಹೇಳುವಂತಹ, ವಿಷಯ ಮತ್ತು ಅಧಿಕಾರ ಹೇಳುವಂತಹ ಅಂಶ ಇಲ್ಲ ಅಂತಾಯಿತು. ಅದನ್ನು ಹೇಳಲಿಕ್ಕೆ ಅಂತ ತಗೊಂಡು ಹೋದರೆ ಇದು ಇಲ್ಲ ಅಂತ, ಮಂಗಲ ಇಲ್ಲ ಅಂತ ಆಗತ್ತೆ. ಏನು ಮಾಡಬೇಕೀಗ? ಪ್ರಥಮ ಸೂತ್ರ ಅವಯವತ್ವ ತಥಾ ಸತಿ ಏತಯೋ ವಿಘ್ನ ವಿಘಾತಾದಿ ಹೇತುತ್ವೇನ ಸಮಸ್ತ ಶಾಸ್ತ್ರಾಂಗತೆಯ, ವಿಘ್ನ ವಿಘಾತವಾದ ಮಂಗಲ, ಮಂಗಲ ಎಂಬುದು ಇಡೀ ಶಾಸ್ತ್ರಕ್ಕೆ ಇದು ಮಂಗಲಕಾರಕ. ಮಂಗಲಾಚರಣೆ ಯಾಕೋಸ್ಕರ ಬೇಕು? ಮೊದಲನೇ ವಾಕ್ಯಕ್ಕೆ ಮಾತ್ರ ಅಲ್ಲ, ಮೊದಲನೇ ಅಧ್ಯಾಯಕ್ಕೆ ಮಾತ್ರ ಅಲ್ಲ, ಅದು ಸಮಸ್ತ ಶಾಸ್ತ್ರಕ್ಕೆ ಒಂದು ಮಂಗಲ. ಹಾಗಾದ್ರೆ ಈಗ ಓಂ ಅಥ ಎಂಬುದು ಏನಾಯ್ತು ಇವಾಗ? ಮೊದಲನೇ ಸೂತ್ರದಲ್ಲಿ ಹೇಳುವ ವಿಷಯ ಪ್ರಯೋಜನ ಅಧಿಕಾರಿ ಸಂಬಂಧಗಳಿಗೆ ಅಲ್ಲ, ಇದು ಸಮಸ್ತ ಶಾಸ್ತ್ರಕ್ಕೆ ಬೇಕಾಗುವ ಒಂದು ಮಂಗಲ ಅಂತ ಉಂಟಲ್ವಾ, ಈಗ ಅದಾಗಿ ಬಿಡ್ತು. ಸಮಸ್ತ ಶಾಸ್ತ್ರ ಅಂಗತೆಯ ಪ್ರಥಮ ಸೂತ್ರ ಅವಯವತ್ವ ಅಭಾವ ಪ್ರಸಂಗ. ಹಾಗಾದ್ರೆ ಪ್ರಥಮ ಸೂತ್ರದ ಅವಯವ ಅಲ್ಲ, ಇಡೀ ಶಾಸ್ತ್ರಕ್ಕೆ ಬೇಕಾಗಿರೋ ಮಂಗಲ ಉಂಟಲ್ವಾ, ಅದಾಯಿತು.
ಹೌದು, ಆಯಿತು. ಹೋ ತಥಾತ್ವೇಚ ಪ್ರಥಮ ಸೂತ್ರಂ ನ್ಯೂನಂ ಆಪದ್ಯೇತ. ಮೊದಲನೇ ಸೂತ್ರ ಏನಾಯ್ತು ಇವಾಗ? ಅದು ಅಲ್ಲಿ ಏನೋ ನ್ಯೂನ ಆಗಿಬಿಡ್ತು. ಯಾಕೆ? ಅಧಿಕಾರಿಯಾದಿ ಪ್ರತಿಪಾದಕಸ್ಯ ಅನ್ಯಸ್ಯ ಅಭಾವ. ಅಧಿಕಾರಿ ವಿಷಯ ಪ್ರತಿಪಾದನೆ ಮಾಡತಕ್ಕಂತಹ ಭಾಗ ಇನ್ಯಾವುದಲ್ಲಿ ಇಲ್ಲ, ಶಬ್ದವೇ ಇಲ್ಲ, ಬೇಕಾಗಿಲ್ಲ. ಹಾ, ಬೇಕಾಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಬರೋದು, ಅದು ಅವಶ್ಯ ಬೇಕೇ ಬೇಕು. ವಿಷಯವನ್ನು ಅಧಿಕಾರವನ್ನು ಪ್ರತಿಪಾದನೆ ಮಾಡತಕ್ಕಂತಹ ಅಂಶ ಅಲ್ಲಿ ಬೇಕೇ ಬೇಕು. ಶಾಸ್ತ್ರವನ್ನು ರಚನೆ ಮಾಡುವವರೇ ಇನ್ನು ಯಾರು ಅಧ್ಯಯನ ಮಾಡಬೇಕು, ಇಲ್ಲಿ ಏನು ವಿಷಯ ಅಂತ ಯಾರು ಹೇಳಬೇಕು? ಅವರು ಹೇಳಬೇಕು. ಎಲ್ಲಿ ಹೇಳಬೇಕು? ಅದನ್ನು ಪ್ರಾರಂಭದಲ್ಲೇ ಹೇಳಬೇಕು. ಈಗ ಆ ಅಂಶ ಅಂಶವೇ ಇಲ್ಲ ಅಂತಾಯಿತು. ಅನ್ಯಥಾ ಬೇಡ ಬೇಡ ಅಂತಾದರೆ ಅಧಿಕಾರಿ ವಿಷಯ ವೈಧುರ್ಯೇಣ ಶಾಸ್ತ್ರಸ್ಯ ಅನಾರಂಭಣೀಯತ್ವ ಶಂಕ ನ ನಿರಾಕೃತ ಸ್ಯಾತ್. ನಾವೇನು ಹಿಂದೆ ಆಪತ್ತಿ ಮಾಡಿದ್ದೇನು, ಮಂಗಳಾಚರಣೆ ಇಲ್ಲ, ಆದ್ದರಿಂದಾಗಿ ಶಾಸ್ತ್ರ ಅನಾರಂಭಣೀಯ ಅಲ್ವಾ? ಈಗ ಏನಾಯಿತು? ಮಂಗಳಾಚರಣೆ ಇಲ್ಲ ಎಂಬ ಕಾರಣಕ್ಕೋಸ್ಕರ ಅನಾರಂಭಣೀಯ ಅಲ್ಲ, ಮಂಗಳಾಚರಣೆ ಇದೆ ಅದರಿಂದಾಗಿ ಆರಂಭಣೀಯ. ಆದರೆ ವಿಷಯ ಮತ್ತು ಅಧಿಕಾರನ ಹೇಳುವಂಥ ಅಂಶ ಇಲ್ಲ, ಅದರಿಂದಾಗಿ ಅನಾರಂಭಣೀಯ. ಈಗ ಅದನ್ನು ಹೇಳ್ತೇವೆ. ಅನಾರಂಭಣೀಯ ಪರಿಹಾರ ಆಗಬೇಕು, ಅನಾರಂಭಣೀಯತ್ವ ಪರಿಹಾರ ಆಗಬೇಕು ಅಂತಾದರೆ ಅದೂ ಬೇಕು, ಇದು ಬೇಕು. ಈಗ ಅದನ್ನು ಈ ಕಡೆ ತಂದರೆ ವಿಷಯ ಅಧಿಕಾರಿಗಳನ್ನು ಹೇಳುವ ಅಂಶ ಇಲ್ಲ ಅಂತಾಯಿತು. ಅನಾರಂಭಣೀಯತ್ವ ಹಾಗೆ ಉಳಿಯಿತು, ಕಾರಣ ಬೇರೆ ಆಯ್ತು ಅಷ್ಟೇ. ಅನಾರಂಭಣೀಯತ್ವ ಹಾಗೆ ಉಳಿಯಿತು, ಆ ಆಪಾದನೆ, ಕಾರಣ ಬೇರೆ ಆಯ್ತು ಅಷ್ಟೇ. ಅನ್ಯಥಾ ಅಧಿಕಾರಿ ವಿಷಯ ವೈಧುರ್ಯೇಣ ಶಾಸ್ತ್ರಸ್ಯ ಅನಾರಂಭಣೀಯತ್ವ ಶಂಕ ನ ನಿರಾಕೃತ ಸ್ಯಾತ್. ಹಾಗಾಗಿ ಅನರ್ಥಕಂ ಸೂತ್ರಂ ಆಪದ್ಯೇತ, ಸೂತ್ರ ಮಾಡಿ ಕೂಡ ವ್ಯರ್ಥ ಅಂತಾಯಿತು. ಸೂತ್ರ ಮಾಡಿ ಕೂಡ, ಬ್ರಹ್ಮಸೂತ್ರ ಶಾಸ್ತ್ರ ಮಾಡಿ ಕೂಡ ವ್ಯರ್ಥ ಅಂತಾಯ್ತು. ಯಾಕೆ? ಯಾರು ಓದಬೇಕು ಅಂತಲೇ ಗೊತ್ತಿಲ್ಲ, ಇದನ್ನು ಪ್ರಯೋಜನ ಏನಂತಲೂ ಗೊತ್ತಿಲ್ಲ, ಯಾಕೆ ಓದಬೇಕು? ಯಾ ಮಂದಿ ಪ್ರವ ಪ್ರವೃತ್ತರಾಗೋದಿಲ್ಲ ಅಷ್ಟೇ ಹೇಳಿದ. ಆಗ ಇಂಥ ಸಂದರ್ಭದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ, ಇಲ್ಲ, ತತ್ರ ತಾರಾಥ ಮೂಲತ್ವಂ ಸರ್ವಶಾಸ್ತ್ರಸ್ಯ ಚೇಷ್ಯತೆ. ಈ ಓಂ ಅಥ ಏನಿದೆ ಅಲ್ಲ, ಅದು ಸಮಸ್ತ ಶಾಸ್ತ್ರದ ಅಂಗವೂ ಹೌದು, ಮೊದಲನೇ ಸೂತ್ರದ ಅಂಗ ಹೌದು. ಎರಡು ಕೆಲಸ ಮಾಡತ್ತದು. ಅದೇನು ಮಾಡತ್ತೆ? ಎರಡೆರಡು ಕೆಲಸ ಮಾಡತ್ತೆ. ಸಮಸ್ತ ಶಾಸ್ತ್ರಕ್ಕೆ ಬೇಕಾಗಿರುವ ಮಂಗಲಾಚರಣೆಯನ್ನು ಮಂಗಲವನ್ನು ಮಾಡಿಕೊಡತ್ತೆ. ಪ್ರಥಮ ಸೂತ್ರದ ಅವಯವವಾಗಿ ವಿಷಯ ಮತ್ತು ಅಧಿಕಾರನ ಹೇಳುವಂತಹದ್ದು ಅದನ್ನೂ ಮಾಡತ್ತೆ, ಎರಡೆರಡನ್ನು ಮಾಡತ್ತೆ. ಅದನ್ನು ತೋರಿಸುವ ನಿಟ್ಟಿನಲ್ಲಿಯೇ ಆಚಾರ್ಯರದನ್ನು ಓಂಕಾರವನ್ನು ತಾರಾ ಎಂಬ ಶಬ್ದದಿಂದ ಕರೆದರು. ತರಂತ್ಯನೇನ ಅನಿಷ್ಟನಿಚಯಂ ಇತ್ಯೋಂಕಾರ ತಾರಃ ತಾರಶ್ಚ ಅಥಶ್ಚ ತಯೋ ಮೂಲತ್ವಂ ಕ್ರಮೇಣ ಆದಿತ್ವಂ ಆದೌ ಪ್ರಯುಕ್ತೌ ಓಂಕಾರಾಥ ಶಬ್ದೌ ಇತಿ ಯಾವತ್ ತತ್ರ ಪ್ರಥಮಸೂತ್ರೇ ಅವಯವತಯಾ ಸರ್ವಶಾಸ್ತ್ರಸ್ಯ ಚಾಂಗತಯಾ ಚ ಇಷ್ಯತೆ ಅಂಗೀಕ್ರಿಯತೆ ಸೂತ್ರಕೃತ ಇತಿ ಶೇಷಃ.
ಅಲ್ಲಿ ಏನಿದೆ, ಆಚಾರ್ಯರು ಇದನ್ನು ಹೇಳುವಾಗ ಓಂಕಾರವನ್ನು ತಾರ ಶಬ್ದದಿಂದ ಕರೆದರು. ತತ್ರ ತಾರಾಥ ಮೂಲತ್ವಂ, ತಾರ ಅಥ ಮೂಲತ್ವಂ ತತ್ರ ಸರ್ವಶಾಸ್ತ್ರಸ್ಯ ಚ ಇಷ್ಯತೆ. ತಾರಾಥ ಮೂಲತ್ವಂ ತತ್ರ ಇಷ್ಯತೆ, ಸರ್ವಶಾಸ್ತ್ರಸ್ಯ ಚ ಇಷ್ಯತೆ. ಎರಡಕ್ಕೂ ಅದು ಮೂಲ. ಪ್ರಥಮ ಸೂತ್ರಕ್ಕೂ ಮೂಲ ಅದು, ಸಮಸ್ತ ಶಾಸ್ತ್ರಕ್ಕೂ ಮೂಲ. ಅದನ್ನು ಕರೆದದ್ದು ಪ್ರಣವ ಓಂಕಾರವನ್ನು ತಾರ ಎಂಬ ಶಬ್ದದಿಂದ ಕರೆದಿದ್ದಾರೆ. ಯಾಕೆಂತಂದರೆ ತಾರ ಅಂದರೆ ಏನು? ತರಂತಿ ಅನೇನ ಇತಿ ತಾರಹ. ಯಾವುದರಿಂದ ತರಣ ಅಂದರೆ ದಾಟುವುದು, ಉತ್ತೀರ್ಣ, ತೀರ್ಣ ಅಂದರೆ ಅರ್ಥ ಏನು? ದಾಟಿದ್ದಾನೆ, ಈ ತರಗತಿಯನ್ನು ದಾಟಿ ಮುಂದೆ ಹೋಗಿದ್ದಾನೆ. ತರಣ ಅಂದರೆ ದಾಟುವುದು. ಇದು ತರಣ ಸಾಧನ. ತರಂತಿ ಅನೇನ ಇತಿ ತಾರಹ. ದಾಟ್ತಾರೆ, ಏನನ್ನು ದಾಟ್ತಾರೆ? ಏನು ಅನಿಷ್ಟಗಳಿದ್ದರೂ ಕೂಡ ಅದನ್ನೆಲ್ಲ ದಾಟ್ತಾರೆ ಇದರಿಂದ. ಅಂದರೆ ಓಂ ಹೇಳಿ ನೀವು ಓಂಕಾರದ ಉಚ್ಚಾರಣೆ ಮಾಡಿ ಅರ್ಥಾನುಸಂಧಾನ ಪುರಸರವಾಗಿ ಏನು ನಿಮಗೆ ಆ ವಿಘ್ನಗಳಿರ್ತಾವಲ್ಲ ಅದನ್ನೆಲ್ಲ ದಾಟಿ ಬಿಡ್ತೀರಿ. ಅದು ತಾರಕ. ಈ ಓಂಕಾರವು ತಾರಕ. ತರಂತಿ ಅನೇನ ಅನಿಷ್ಟ ನಿಚಯಂ ಇತಿ ಓಂಕಾರ ತಾರಹ. ತಾರಹ ಯಾವುದು? ಓಂಕಾರ. ತಾರಶ್ಚ ಅಂದರೆ ಓಂಕಾರ ಮತ್ತು ಅಥ. ತಾರಾಥ ಶಬ್ದ, ತಾರಶ್ಚ ಅಥಶ್ಚ ತಾರಾಥೌ ತಯೋ ಮೂಲತ್ವ, ಎರಡು ಕೂಡ ಇವು ಏನ ಇದರಲ್ಲಿ ಮೂಲತ್ವ ಇದೆ. ಯಾವುದಕ್ಕೆ ಮೂಲತ್ವ? ಕ್ರಮೇಣ ಆದಿತ್ವ ಇದೆ. ಯಾವುದಕ್ಕೆ? ಇಡೀ ಶಾಸ್ತ್ರಕ್ಕೂ ಮೊದಲನೆಯ ಸೂತ್ರಕ್ಕೂ. ಆದವು ಪ್ರಯುಕ್ತವು ಓಂಕಾರಾಥ ಶಬ್ದವು ಇತಿ ಯಾವತ್ತು. ಓಂಕಾರ ಮತ್ತು ಶಬ್ದಗಳನ್ನು ಆದಿಯಲ್ಲಿ ಹಾಕಿದ್ದಾರೆ. ಹಾಗೆ ಆದಿಯಲ್ಲಿ ಎಲ್ಲಿ? ಆದಿಯಲ್ಲಿ ಸೂತ್ರಾದಿಯಲ್ಲಿಯೂ ಇದೆ, ಶಾಸ್ತ್ರಾದಿಯಲ್ಲಿಯೂ ಇದೆ, ಪ್ರಥಮ ಸೂತ್ರಾದಿಯಲ್ಲಿಯೂ ಇದೆ, ಇಡೀ ಶಾಸ್ತ್ರದ ಆದಿಯಲ್ಲಿಯೂ ಇದೆ. ಅದು ತತ್ರ ಪ್ರಥಮ ಸೂತ್ರೇ ಅವಯವತಯ, ಪ್ರಥಮ ಸೂತ್ರಕ್ಕೆ ಅವಯವವಾಗಿ ಆದಿ ಆ ಕೆಲಸವನ್ನು ಮಾಡತ್ತೆ. ಸರ್ವಶಾಸ್ತ್ರಕ್ಕೂ ಕೂಡ ಅಂಗತಯ, ಸರ್ವಶಾಸ್ತ್ರಕ್ಕೂ ಒಂದು ಅಂಗ. ಯಾವುದು? ಮಂಗಳಾಚರಣೆ ಎಂಬುದು ಸಮಸ್ತ ಶಾಸ್ತ್ರದ ಒಂದು ಅಂಗ. ಸಮಸ್ತ ಶಾಸ್ತ್ರದಲ್ಲಿ ಮಂಗಳಾಚರಣೆ ಎಂಬುದು ಅಂಗ, ಅದು ಕೂಡ ಉಂಟು. ಎಲ್ಲಿ ಅದು? ಆದಿಯಲ್ಲೇ ಉಂಟು. ಹೀಗೆ ಯಾರು ಜ್ಞಾನಿಗಳು ಹೀಗಿದ್ದನ್ನು ಅಂಗೀಕಾರ ಮಾಡಿದ್ದಾರೆ. ಸರ್ವಶಾಸ್ತ್ರಸ್ಯ ಅಂಗತೆಯ ಇಷ್ಯತೆ ಅಂಗೀಕರಿಯತೆ. ಯಾರು? ಸೂತ್ರಕೃತ ವೇದವ್ಯಾಸ ದೇವರೇ. ವೇದವ್ಯಾಸ ದೇವರು ಈ ಅಭಿಪ್ರಾಯದಿಂದ ಇದನ್ನು ಇಲ್ಲಿ ಹಾಕಿದ್ದಾರೆ, ಯಾರೂ ಅಲ್ಲ. ಯಾರು ಹೀಗೆ ಅಭಿಪ್ರಾಯ ಪಡ್ತಾ ಇದ್ದಾರೆ? ಅವರ ಅಭಿಪ್ರಾಯ ಇರಲಿ, ಸೂತ್ರಕಾರರಿಗೆ ಅಭಿಪ್ರಾಯ ಇತ್ತಾ? ಹೌದು, ಸೂತ್ರಕಾರರು ಕೂಡ ಈ ಅಭಿಪ್ರಾಯದಿಂದಲೇ ಸೂತ್ರದ ಆದಿಯಲ್ಲಿ ಇವೆರಡನ್ನು ಹಾಕಿದ್ದಾರೆ.
ಏತದುಕ್ತಂ ಭವತಿ. ಒಟ್ಟು ಏನು ಹೇಳಿದಾಗಾಯಿತು ನೋಡಿ, ಇಷ್ಟು ವಿಷಯ. ಏನು? ಪ್ರಥಮ ಸೂತ್ರೇ ಅಧಿಕಾರ್ಯಾದಿ ಪ್ರತಿಪಾದನಾಯ ಉಪಾತ್ತೌ ಓಂಕಾರಾಥ ಶಬ್ದವು ಶಂಖವೀಣಾ ವೇಣುಧ್ವನಿವತ್ ಶ್ರುತಿತೋ ಮಾಂಗಲಿಕತ್ವಾತ್ ಕೃತ್ಸ್ನಶಾಸ್ತ್ರಸ್ಯಾನಂತರಾಯ ಪರಿಸಮಾಪ್ತ್ಯಾದಿಕಂ ಕುರುವಾತೆ ಅನ್ಯಾರ್ಥಾನೀಯಮಾನ ಪೂರ್ಣಕಲಶದರ್ಶನವತ್ ಇತಿ ತಾರಾಥೌ ಇತಿ ಏತಾವತಾ ಪೂರ್ಣೇ ಯತ್ ಮೂಲತ್ವಂ ಇತ್ಯಾಹ ತತ್ಸೂತ್ರಕಾರ ಅಂಗೀಕಾರ ಲಿಂಗಸೂಚನಂ ಯತ್ಪರ್ಯಾಯಾಂತರಂ ವಿಹಾಯ ಅನಯೋರೇವ ಕ್ರಮಾಂತರಂ ವಿಹಾಯ ಆದಾವೇವ ಉಪಾದಾನಂ ತೇನ ಜಾನೀಮಃ ಜ್ಞಾಪಕತಯಾ ಆದಿಸೂತ್ರಸ್ಯ ಕಾರಕತಯಾ ಸಮಸ್ತಶಾಸ್ತ್ರಸ್ಯ ಚ ಉಪಯೋಗಿತ್ವೇನ ಏತೌ ಸೂತ್ರಕೃತಾ ವಿವಕ್ಷಿತೌ ಇತಿ. ನ ಚೈತದ್ಯಾದೃಚ್ಛಿಕಂ ಸಕಲಸೂತ್ರಕಾರೈರೇವಮೇವ ಪ್ರಯುಕ್ತತ್ವಾತ್ ನ ಚಾನೇಕೇಷಾಂ ಪ್ರೇಕ್ಷಾವತಾಂ ಯದೃಚ್ಛಯಾ ಏಕವಿಧಾ ಪ್ರವೃತ್ತಿರುಪಲಬ್ಧಾ ಇತಿ ಅನೇನ ಅಥ ಶಬ್ದೋ ಮಂಗಲಾರ್ಥಃ ಇತಿ ಆದಿಭಾಷ್ಯಂ ವಿವೃತಂ ಭವತಿ. ಏನು ಹೇಳಿದಾಗಾಯಿತು ಒಟ್ಟು ವಿಚಾರ ಪುನಃ ಬಿಡಿಸಿ ಇನ್ನೊಮ್ಮೆ ಹೇಳ್ತೇವೆ ಅಂತ ಹೇಳಿಕೊಂಡು ಟೀಕಾರಾಯರು ಪ್ರತ್ಯೇಕವಾದಂತಹ ವಾಕ್ಯದಿಂದ ಶ್ಲೋಕದ ಅರ್ಥವನ್ನು ಬಿಡಿಸ್ತಾ ಇದ್ದಾರೆ. ಪ್ರಥಮ ಸೂತ್ರದಲ್ಲಿ, ಮೊದಲನೇ ಸೂತ್ರದಲ್ಲಿ ಅಧಿಕಾರ್ಯಾದಿ ಪ್ರತಿಪಾದನಾಯ ಉಪಾತ್ತವು ಓಂಕಾರಾರ್ಥ ಶಬ್ದವು. ಅಧಿಕಾರಿಯನ್ನು ಹೇಳಲಿಕ್ಕೆ, ಅಧಿಕಾರಿಯನ್ನು ವಿಷಯವನ್ನು ಹೇಳಲಿಕ್ಕೆ ಓಂ ಅಥ ಅಂತ ಹೇಳ್ತಾರೆ. ಓಂ ಎಂಬುದ ವಿಷಯವನ್ನು, ಅಥ ಎಂಬುದಾಗಿ ಅಧಿಕಾರಿಯನ್ನು ತೋರಿಸತ್ತೆ. ಅವು ಏನಾಗಿದ್ದಾವೆ, ಅದರ ಆ ಶಬ್ದ ಶ್ರವಣ ಮಾಡಿದ ಮಾತ್ರಕ್ಕೆ ಕೆಲಸ ಆಗಿ ಹೋಗತ್ತೆ, ಮಂಗಲದ ಕೆಲಸ ಆಗಿ ಹೋಗತ್ತೆ. ಹಾಗೆ ಶಂಖವಾದನ ಮಾಡಿದು ಶಂಖವಾದನ ಮಾಡೋದು ಮಾಂಗಲಿಕ. ಗರ್ಭಾದೇವಾರಿ ನಾರೀಣಾಂ ವಿಶೀರ್ಯಂತೆ ಸಹಸ್ರಧಾ ತವ ನಾದೇನ ಪಾತಾಲೆ ಪಾಂಚಜನ್ಯ ನಮೋಸ್ತುತೆ. ಇಲ್ಲಿ ನಾವು ಶಂಖವಾದನ ಮಾಡಿದರೂ ಕೂಡ ಪಾತಾಳದಲ್ಲಿ ಅಡಗಿರತಕ್ಕಂಥ ಅಸುರರಿಗೂ ಕೂಡ, ಅವರ ತಾಯಿಯ ಗರ್ಭದೊಳಗೆ ಅಡಗಿರತಕ್ಕಂತಹ ಅಸುರರಿಗೂ ಕೂಡ ನಡುಕು ಹುಟ್ಟತ್ತೆ. ಗರ್ಭಾಹ ದೇವ ದೇವಾರಿ ನಾರೀಣಾಂ ವಿಶೀರ್ಯಂತೆ ಸಹಸ್ರಧಾ ತವನಾದೇನ ಪಾತಾಲೆ ಪಾಂಚಜನ್ಯ ನಮೋಸ್ತುತೆ. ಶಂಖ ಧ್ವನಿ ಅದು ಮಾಂಗಲಿಕ. ಹಾಗೆಯೇ ವೀಣಾ ಧ್ವನಿಯು ಮಾಂಗಲಿಕ, ವೇಣುಧ್ವನಿಯು ಮಾಂಗಲಿಕ. ಅದನ್ನು ಮಾಡಿ ಶಂಖ ವೀಣಾ ವೇಣು ಧ್ವನಿಯನ್ನು ಮಾಡಿ ಕೆಲಸ ಶುರು ಮಾಡ್ಬೋದು. ಆದರೆ ಶಂಖವೀಣಾ ವೇಣು ಧ್ವನಿಗಳನ್ನು ಗ್ರಂಥದಲ್ಲಿ ನಾವು ನಿವೇಶನ ಮಾಡಲಿಕ್ಕೆ ಬರೋದಿಲ್ಲ. ಓಂ ಅಥ ಎಂಬುದನ್ನು ಗ್ರಂಥದಲ್ಲೂ ನಿವೇಶನ ಮಾಡಲಿಕ್ಕೆ ಬರತ್ತೆ, ಶಂಖವೀಣ ವೇಣು ಧ್ವನಿಗಳಂತ ಕಾರ್ಯವನ್ನು ಕೂಡ ಅದು ಮಾಡಿಬಿಡತ್ತೆ. ಅಲ್ಲಿ ಗ್ರಂಥ ಮಾಡಿದಾಗ ಓಂ ಅಥ ಅಂತ ಹೇಳಬೇಕು. ಓಂ ಅಥ ಅಂತ ಹೇಳುವಾಗ ಏನಾಯಿತು, ಶಬ್ದಾರ್ಥ ವಿಷಯ ಮತ್ತು ಅಧಿಕಾರಿ ಸಿಕ್ಕಿಬಿಡ್ತು. ಆ ಧ್ವನಿಯಿಂದಾಗಿ ಏನಾಗಿಬಿಡ್ತು, ಮಂಗಲವೂ ಆಗಿಬಿಡ್ತು.
ಶಂಖವೀಣಾ ವೇಣುಧ್ವನಿವತ್ ಶ್ರುತಿತಃ ಮಾಂಗಲಿಕ ತಾದ ಶ್ರವಣ ಅಂದರೆ ಸಾಕು ಮಂಗಲ ಆಗಿಬಿಡುತ್ತೆ. ಹಾಗಾಗಿ ಆ ಮಂಗಲ ಕಾರ್ಯವಾಯಿತು. ಕೃತ್ಸ್ನ ಶಾಸ್ತ್ರಸ್ಯ ಅನಂತರಾಯ ಪರಿಸಮಾಪ್ತಿ ಅಧಿಕಂ ಕುರುವಾತೆ. ಇಡೀ ಶಾಸ್ತ್ರಕ್ಕೆ ಏನು ಮುಂದೆ ನಿರ್ವಿಘ್ನ ಪರಿಸಮಾಪ್ತಿ ಆಗಬೇಕಲ್ಲ, ಆ ಕಾರ್ಯವನ್ನು ಮಾಡಿಕೊಡ್ತು. ಇದು ಅಲ್ಲ, ಅದು ನೀವು ಅಧಿಕಾರ ವಿಷಯತ್ವೇನ ಪ್ರ ಪ್ರತಿಪಾದಕತ್ವೇನ ಹಾಕಿದ್ದು, ಅದು ಇದು ಹೇಗೆ ಮಾಡಿಕೊಡುತ್ತೆ, ಮತ್ತೊಂದು ಕೆಲಸವನ್ನು ಹೇಗೆ ಮಾಡಿಕೊಡುತ್ತೆ, ಯಾಕೆ ಮಾಡಬಾರದು? ನೋಡಿ, ಅನ್ಯಾರ್ಥಾನೀಯಮಾನ ಪೂರ್ಣ ಕಲಶ ದರ್ಶನವತ್. ನೀವೊಂದು ಒಳ್ಳೆ ಕೆಲಸಕ್ಕೆ ಹೊರಟಿದ್ದೀರಿ, ನೀವೊಂದು ಒಳ್ಳೆ ಕೆಲಸಕ್ಕೆ ಹೊರಟಿದ್ದೀರಿ, ಕನ್ಯಾ ನೋಡಲಿಕ್ಕೆ ಅಂತ ಹೊರಟಿದ್ದೀರಿ. ಮನೆಯಿಂದ ಹೊರಗೆ ಹೋಗಬೇಕು, ದಾರಿಯಲ್ಲಿ ಯಾರೋ ಒಬ್ಬ ಹೆಂಗಸು ಅವರ ಮನೆಗೆ ಕೊಳಾಯಿಂದ ನೀರು ಹಿಡ್ಕೊಂಡು, ಒಂದು ಕೊಡ ನೀರು ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ನಿಮಗಿದು ಶುಭ ಸೂಚಕ. ಒಬ್ಬ ಯಾವ ಒಬ್ಬ ತಾಯಿ, ಒಬ್ಬ ಸ್ತ್ರೀ ಶುಭ, ಪೂರ್ಣ ಕಲಶ ದರ್ಶನ ಇದು ಶುಭ ಆಯ್ತೋ ಇಲ್ಲ? ನೀವು ಹೊರ ಅವಳು ನೀರು ತಗೊಂಬರೋದು ನಿಮಗೆ ಶುಭ ಆಗಲಿ, ನೀವು ಇಂತಹ ಕೆಲಸಕ್ಕೆ ಹೋಗಿ, ಆಕೆಗೆ ಯಾವ ಗೊತ್ತಿಲ್ಲ, ಆಕೆ ಯಾವ ಉದ್ದೇಶ ಇಲ್ಲೇ ಇಲ್ಲ. ಹಾಂ, ಅವಳು ಮ ನಿತ್ಯ ಗೃಹ ಕೃತ್ಯಕ್ಕೆ ಬೇಕು, ನೀರು ತಗೊಂಡು ಹೋಗಬೇಕು ಅಂತ ಒಂದು ಕೊಡ ಪೂರ್ಣ ಕಲಶ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ನೀವು ಇದಕ್ಕೋಸ್ಕರ ಹೋಗ್ತಾ ಇದ್ದೀರಿ, ಇಬ್ಬರು ಕೂಡ ಯಾವುದು ಮುಖಾಮುಖಿ ಆಯಿತು, ನಿಮ್ಗೆ ಇದು ಮಂಗಳ ಸೂಚಕ ಆಗಿಬಿಡ್ತು. ಅನ್ಯಾರ್ಥ ಆನೀಯಮಾನ ಪೂರ್ಣ ಕಲಶ ದರ್ಶನವತ್. ಹೇಗೋ ಅದರಂತೆ ಇದು ಕೂಡ ನೀವು ಯಾವುದಕ್ಕೋಸ್ಕರವೇ ಮಾಡಿ, ಬೆಳಗಬೇಕು ಅಂತ ಹೇಳಿಕೊಂಡು, ಕತ್ತಲು ಹೋಗಬೇಕು ಅಂತ ಹೇಳಿಕೊಂಡು ಒಂದಿಷ್ಟು ದೊಡ್ಡ ಯಾವುದು ಕೆಂಡ ಕಾಡಲ್ಲಿದ್ದೀರಿ, ಕಾಡಲ್ಲಿದ್ದೀರಿ, ಗುಡ್ಡದಲ್ಲಿದ್ದೀರಿ, ರಾತ್ರಿ ಹೊತ್ತು ರಾತ್ರಿ ಹೊತ್ತು ಏನು ಆ ಕಡೆ ಈ ಕಡೆ ಏನೂ ಕಾಣ್ತಾ ಇಲ್ಲ, ಭಯ ಬೇರೆ. ಭಯ ಹೋಗೋದಕ್ಕೋಸ್ಕರ ಯಾವುದು ಒಂದು ಕಟ್ಟಿಗೆನ್ನೆಲ್ಲ ರಾಶಿ ಹಾಕಿ ಬೆಂಕಿ ಹಾಕಿದ್ದೀರಿ, ಬೆಂಕಿ ಹಾಕಿದ್ದೀರಿ. ಇದರಿಂದ ಏನೆಲ್ಲ ಪ್ರಯೋಜನ ಆಯಿತು? ನಿಮ್ಮ ಯಾವುದು ಕತ್ತಲು ಹೋಯಿತು, ಭಯ ಹೋಯಿತು, ಚಳಿ ಹೋಯಿತು, ಅಕ್ಕಪಕ್ಕದಲ್ಲಿ ಆ ಶಾಖಕ್ಕೆ ದುಷ್ಟ ಪ್ರಾಣಿಗಳು ಬರೋದು ಹೊರಟೋಯ್ತು. ಈ ಕರಡಿ ಮುಂತಾದ ಪ್ರಾಣಿಗಳು ಅವುಗಳ ಬೆಂಕಿ ನೋಡಿದರೆ ಭಯ ಅಂತೆ, ಮೈ ತುಂಬ ರೋಮ ಅಲ್ಲ, ಸುಟ್ಟು ಹೋಗುತ್ತೆ ಅಂತ ಹೇಳಿಕೊಂಡು ಬರಲ್ಲ. ಈಗ ಎಲ್ಲವೂ ಕಾಯಿತು, ಒಂದು ಕೆಲಸ ಅನೇಕ ಪ್ರಯೋಜನ ಆಗಿಬಿಡ್ತು, ಸಿಗಿಬಿಡ್ತು. ಹೇಗೋ ಹಾಗೆ ಅನ್ ಅನ್ಯಾರ್ಥ ಅನಿಯಮಾನ ಪೂರ್ಣಕಲಶ ದರ್ಶನವತ್ ಇತಿ ತಾರ ದರ್ಶನವತ್ ಇತಿ.
ಆಚಾರ್ಯರು ಹೇಳುವಾಗ ತತ್ರ ತಾರಾಥೌ ಅಂತ ಹೇಳಿಲ್ಲ. ತತ್ರ ತಾರಾಥೌ ಸರ್ವಶಾಸ್ತ್ರ ಚೇಷ್ಯತೆ, ತಾರಾಥ ಮೂಲತ್ವಂ ಅಂತ ಹೇಳಿದ್ದಾರೆ. ಅಂದರೆ ವೇದವ್ಯಾಸ ದೇವರು ಇದನ್ನು ನೋಡಿ ಮೂಲದಲ್ಲಿಟ್ಟಿದ್ದಾರೆ. ತಾರಾಥೌ ಇತ್ಯೇತಾವದ ಪೂರ್ಣೆ ಮೂಲತ್ವಂ ಇತ್ಯಾಹ ತತ್ ಸೂತ್ರಕಾರ ಅಂಗೀಕಾರ ಲಿಂಗ ಸೂಚನ. ನೀವೇನು ಈ ಕತೆ ಕಟ್ಟಬಹುದು, ವೇದವ್ಯಾಸ ದೇವರಿಗೆ ಇದು ಅಭಿಪ್ರೇತನ, ವೇದವ್ಯಾಸ ದೇವರಿಗೆ ಅಭಿಪ್ರೇತನ ಇದು. ಅವರು ಯಾವುದು ಹೇಳಿಕೊಂಡು ಹೋಗಿದ್ದಾರೆ, ಅವ್ರಿಗೆ ಇದು ಗಮನವೇ ಇಲ್ಲ. ಹೀಗೊಂದು ನಾಳೆ ಏನು ಮಂಗಳಾಚರಣೆ ಇಲ್ಲ ಅಂತ ಹೇಳಿಕೊಂಡು ಸಮಸ್ಯೆ ಉಂಟಾಗತ್ತೆ, ಅವ್ರಿಗೆ ಗಮನವೇ ಇಲ್ಲ. ಅವ್ರು ಮಾಡಿದ್ದಾರೆ, ವಿಷಯ ಪ್ರಯೋಜನ ಹೇಳಬೇಕು, ಅದನ್ನು ಹೇಳಿಕೊಂಡು ಹೋಗಿದ್ದಾರೆ. ಅವರಿಗೆ ವೇದವ್ಯಾಸ ದೇವರಿಗೆ ಇನ್ ಈಗ ಬಂತು, ಅವ್ರಿಗೆ ಮಾಡುವಾಗದಕ್ಕೆ ಅಂದಾಜಿರಲಿಲ್ಲ. ಈಗ ಏನು ಬಂತು, ನಾವು ನೀವು ಸೇರಿಕೊಂಡ್ವಿ, ಅದರ ಮೇಲೂ ಕೂಡ ಆಕ್ಷೇಪ ಹಾಕಿಬಿಟ್ವಿ, ಇಲ್ಲಿ ಮಂಗಳಾಚರಣೆ ಇಲ್ಲ ಅಂತ ಹೇಳಿಕೊಂಡು. ಅದಕ್ಕೆ ನೀವೇನು ಮಾಡ್ತಾ ಇದ್ದೀರಿ? ಏ ವೇದವ್ಯಾಸ ದೇವರ ಮೇಲೆ ಈ ಆಶಂಕೆ ಬರಬಾರದು, ನೋಡಲ್ಲಿ ಹೀಗೆ ಹೇಳಿದಾರಲ್ಲ, ಅದು ಎರಡು ಕೆಲಸವನ್ನು ಮಾಡಿಬಿಡುತ್ತೆ. ನೀವು ನಿಮ್ಮ ಸಮಾಧಾನಕ್ಕೋಸ್ಕರ ಅವರ ತಪ್ಪನ್ನು ಮುಚ್ಚಿಡ್ತಾ ಇದ್ದೀರಿ. ಅವ್ರಿಗಿದು ಅಭಿಪ್ರಾಯ ಹೌದಲ್ಲೋ? ಈಗ ಅವರೂ ಒಂದು ವೇಳೆ ಇದೇ ಅಭಿಪ್ರಾಯದಿಂದ ಮಾಡಿದ್ದು ಹೌದು ಅಂತ ಆದರೆ ನೀವು ಹೇಳುವುದು ಸಂಗತ, ದೋಷ ಪರಿಹಾರ ಆಗತ್ತೆ. ನೀವು ನಿಮ್ಮಷ್ಟಕ್ಕೆ ಹೇಳ್ತಾ ಇದ್ದೀರಿ, ಅವರಿಗೆ ಅಭಿಪ್ರಾಯ ಇಲ್ಲ ಅಂತಾದರೆ ಆ ದೋಷ ಪರಿಹಾರ ಆಗೋದಿಲ್ಲ, ಆ ದೋಷ ಅವರದ್ದು ಇದ್ದದ್ದೇ. ಏನು ಮಾಡ್ಬೇಕು ಇವಾಗ? ಇಲ್ಲ, ವೇದವ್ಯಾಸ ದೇವರಿಗೂ ಈ ಅಭಿಪ್ರಾಯದಿಂದಲೇ ಹಾಕಿದ್ದಾರೆ ಎಂಬುದನ್ನು ತೋರಿಸಬೇಕು. ವೇದವ್ಯಾಸ ದೇವರಿಗೂ ಈ ಅಭಿಪ್ರಾಯ ಇತ್ತು, ಮಂಗಳವೂ ಆಗಬೇಕು, ಆಮೇಲೆ ವಿಷಯ ಪ್ರಯೋಜನಗಳನ್ನು ಕೂಡ ಹೇಳಬೇಕು, ಅಧಿಕಾರಿಯನ್ನು ಹೇಳಬೇಕು ಅನ್ನೋ ಅಭಿಪ್ರಾಯದಿಂದೇನೆ ಈ ಅಭಿಪ್ರಾಯದಲ್ಲೇ ಹಾಕಿದ್ದು. ಅದು ಹೇಗೆ ಗೊತ್ತಾಗತ್ತೆ ನೋಡಿ, ಮೂಲದಲ್ಲಿ ಹಾಕಿದಾರಲ್ಲ ಅವರು, ಇದೇ ಕ್ರಮದಲ್ಲಿ ಹಾಕಿದ್ದಾರಲ್ಲ, ಇದನ್ನು ತಿಳಿಯ. ಓಂ ಅಥ ಎಂಬ ಶಬ್ದವನ್ನು ಸೂತ್ರ ಏನು? ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ ಅಂತ ಉಂಟು. ರಾಮನು ಕಾಡಿಗೆ ಹೋದನು, ಕಾಡಿಗೆ ಹೋದನು ರಾಮನು ಹೇಳ್ಬೋದು ತಾನೆ. ವಿಷಯ ಏನು ಹೇಳಬೇಕೋ ಅದೆಲ್ಲವೂ ಒಂದೇ ಇಲ್ಲ ಅದರಲ್ಲಿ. ಹೋದ್ನು ಎಲ್ಲಿಗೆ? ಕಾಡಿಗೆ. ಯಾರು? ರಾಮ. ವಾಕ್ಯದಲ್ಲಿ ತಪ್ಪುಂಟ ಏನಾದ್ರುಂಟು? ಆ ವಾಕ್ಯದಿಂದ ಏನು ವಿಷಯ ಹೇಳಬೇಕೋ ಆ ವಿಷಯದಲ್ಲಿ ಹೇಳಾಯ್ತಾ ಇಲ್ಲೋ? ಹಾಗೂ ಹೇಳ್ಬೋದು, ಅದು ನಿಯಮ ಏನಿಲ್ಲ, ಹೀಗೆ ಇರಬೇಕು ಹೀಗಿರಬೇಕು ಅಂತ. ಏನು ಮಾಡಿದ್ದಾರೆ? ಓಂ ಅಥ ಅತಃ ಬ್ರಹ್ಮ ಜಿಜ್ಞಾಸ ಅಂತ ಹೇಳಿದ್ದಾರೆ ಹೊರತಾಗಿ ಬ್ರಹ್ಮ ಜಿಜ್ಞಾಸ ಅಥ ಅತಃ ಓಂ ಹೀಗೆ ಹೇಳಲಿಲ್ಲ. ಓಂ ಅಥ ಶಬ್ದಗಳನ್ನು ಉದ್ದೇಶಪೂರ್ವಕವಾಗಿಯೇ ಹಾಕಿ ಹಾಕಿದ್ದಾರೆ, ಇಲ್ಲಿ ಮೂಲದಲ್ಲಿಯೇ ಹಾಕಿದ್ದಾರೆ. ಮೂಲತ್ವಂ ನೋಡಿ, ಆದ್ದರಿಂದ ಆಚಾರ್ಯರು ಹೇಳ್ತಾ ಇದ್ದಾರೆ, ಈ ಅಭಿಪ್ರಾಯದು ನಾನು ಕಥೆ ಕಟ್ಟಿ ಹೇಳುವುದಲ್ಲ, ನೋಡಿ ವೇದವ್ಯಾಸರಲ್ಲಿ ಮೂಲದಲ್ಲಿ ಇದನ್ನು ಹಾಕಿದ್ದಾರೆ. ತತ್ರ ತಾರಾಥ ಇತ್ಯೇತ ಪೂರ್ಣಯದ್ ಮೂಲತ್ವಂ ಇತ್ಯಾಹ ವೇದ ಯಾರು ಆಚಾರ್ಯ. ತತ್ರ ಸೂತ್ರಕಾರ ಅಂಗೀಕಾರ ಲಿಂಗ ಸೂಚನ. ಸೂತ್ರಕಾರರಿಗೂ ಈ ಅಭಿಪ್ರಾಯ ಇತ್ತು, ಈ ಅಭಿಪ್ರಾಯದಲ್ಲಿ ಅದನ್ನೆಲ್ಲ ಹಾಕಿದ್ದಾರೆ ಅಂತ ಮಧ್ವಾಚಾರ್ಯ ತೋರಿಸ್ತಾ ಇದ್ದಾರೆ.
ಯತ್ ಪರ್ಯಾಯ ಇಲ್ಲಿಗ ಇನ್ನೂ ಒಂದು ಮಂಗಲ ಆಗಬೇಕು. ಇದು ಯಾವುದು ವಿಷಯ ಮತ್ತು ಪ್ರಯೋಜನಗಳನ್ನು, ವಿಷಯ ಮತ್ತು ಅಧಿಕಾರಿನ ಹೇಳುವ ಶಬ್ದ ಬೇಕು. ಈ ಶಬ್ದ ಬಿಟ್ಟು ಬೇರೆ ಶಬ್ದ ಹಾಕ್ಬೋದಿತ್ತಲ್ಲ. ವಿಷಯವನ್ನು ಹೇಳುವ ಶಬ್ದ ಬೇಕಲ್ಲಿ, ಅಧಿಕಾರಿನ ಹೇಳುವ ಶಬ್ದವೂ ಬೇಕು. ಇದೇ ಶಬ್ದವನ್ನು ಯಾಕೆ ಬಳಸಿದ್ರು? ಬೇರೆ ಶಬ್ದ ಬಳಸಬೇಕಲ್ಲ. ಶಬ್ದರಾಶಿ ರಾಶಿ ಇದೆ. ಅದು ಸಂಸ್ಕೃತದಲ್ಲಿ ಅಂತೂ ಸಂಸ್ಕೃತ ಸಾಹಿತ್ಯದಲ್ಲಿ ಒಂದು ಅರ್ಥವನ್ನು ಹೇಳಲಿಕ್ಕೆ ಒಂದೇ ಶಬ್ದ ಅಲ್ಲ. ಅಮರ, ನಿರ್ಜರ, ದೇವ, ತ್ರಿದಶ, ವಿಬುಧ, ಸುರ, ಸುಪರ್ವಾಣ, ಸುಮನಸಃ, ತ್ರಿದಿವೇಶ, ದಿವೌಕಸಃ, ಆದಿತೇಯ, ದಿವಿಷದೋ ಲೇಖ, ಆದಿತ್ಯನಂದನ, ಆದಿತ್ಯಾರಭವ, ಸ್ವಪ್ನ, ಅಮೃತ, ಅಮೃತಾಂಧಸಃ, ಬರ್ಹಿರ್ಮುಖ, ಕ್ರತುಭುಜೋ, ಗೀರ್ವಾಣ, ದಾನವಾರಯ, ವೃಂದಾರಕ, ದೈವತಾನಿ. ಏನು ಇಪ್ಪತ್ತೈದು ಶಬ್ದ. ಒಂದು ಯಾರನ್ನು ಹೇಳಲಿಕ್ಕೆ? ಇದು ದೇವತೆಗಳನ್ನು ಹೇಳಲಿಕ್ಕೆ. ದೇವತೆಗಳನ್ನು ಹೇಳಲಿಕ್ಕೆ ಇಪ್ಪತ್ತೈದು ಶಬ್ದಗಳು. ಹೀಗೆ ಇದು ಇದು ಒಂದಲ್ಲ, ಇಂಥದ್ದು ಅನೇಕ ಇದ್ದಾವೆ, ರಾಶಿ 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 ಶಬ್ದಗಳಿದ್ದಾವೆ. ಅವುಗಳ ಪೈಕಿ ಯಾವುದನ್ನಾದ್ರೂ ಹಾಕಬಹುದಿತ್ತಲ್ಲ, ಹಾಕಿದ ಇಲ್ಲ. ಮತ್ತೆ ಯಾವುದನ್ನು ಹಾಕಿದ್ದಾರೆ? ಓಂ ಅಥ ಎಂಬುದನ್ನೇ ಹಾಕಿದ್ದಾರೆ. ಯಾಕೆ ಇಷ್ಟು ಗಮನ ಇಟ್ಟು ಹಾಕಿದ್ದು? ಓಂಕಾರದ ಶಬ್ದಗಳು ಕಂಠಂಭಿತ್ವ ವಿನಿರ್ಯಾತವು ತಸ್ಮಾನ್ ಮಾಂಗಲಿಕವು. ಹಾ, ಮಾಂಗಲಿಕವಾಗಿ ಇದು ವಿಷಯವನ್ನು ಹೇಳಬೇಕು, ಅವು ಮಾಂಗಲಿಕಗಳು ಆಗಿರಬೇಕು. ಅದಕ್ಕೋಸ್ಕರ ಅದೇ ಶಬ್ದವನ್ನು ಬಳಸಿದ್ದಾರೆ. ಅಷ್ಟೇ ಅಲ್ಲ, ಅದನ್ನು ಹಾ ಅದು ಯಾವುದು ಅಥೋ ಬ್ರಹ್ಮ ಜಿಜ್ಞಾಸ ಓಂ ಅಥ ಹಾಕುವುದಿತ್ತು, ಮಾಡಿಲ್ಲ, ಆದಿಯಲ್ಲೇ ಬಳಸಿದ್ದಾರೆ. ಯಾಕೆ? ಈ ಉದ್ದೇಶದಿಂದಲೇನೆ, ಈ ಉದ್ದೇಶದಿಂದಲೇನೆ. ಯತ್ ಪರ್ಯಾಯಾಂತರಂ ವಿಹಾಯ, ಪರ್ಯಾಯ ಶಬ್ದಗಳನ್ನು ಬಳಸದೆ, ಪರ್ಯಾಯವಾದ ಇನ್ನೊಂದು ಶಬ್ದವನ್ನು ಬಳಸದೆ ಅನಯೋರೇವ ಇದೇ ಶಬ್ದವನ್ನು ಬಳಸಿದ್ದಾರೆ, ಕ್ರಮಾಂತರವೂ ಮಾಡಿಲ್ಲ. ಓಂ ಅಥ ಅತಃ ಅಂತ ಹಾಕಿದ್ದಾರೆ ಹೊರತಾಗಿ ಯಾವುದು ಜಿಜ್ಞಾಸಾ ಅತಃ ಬ್ರಹ್ಮ ಓಂ ಅದನ್ನು ಹೇಳಿಲ್ಲ. ಕ್ರಮಾಂತರ ಅನಯೋರೇವ. ಮತ್ತಿನ್ನೊಂದು ಆದಾವೇವ ಆದಿಯಲ್ಲೇ ಹಾಕಿದ್ದಾರೆ. ಇದರಿಂದ ತಿಳಿಯತ್ತೆ ಇದು ಜ್ಞಾಪಕತೆಯ ಆದಿಸೂತ್ರಸ್ಯ. ಶಬ್ದದ ಅರ್ಥಜ್ಞಾನ ಯಾವುದು? ವಿಷಯ ಮತ್ತು ಅಧಿಕಾರಿ ಗೊತ್ತಾಗಿಬಿಡ್ತು. ಓಂ ಅಥ ಎಂಬುದಾಗಿ ಪ್ರಾರಂಭದಲ್ಲಿ ಹಾಕಿದ್ರಿಂದಾಗಿ ಮಂಗಲದ ಕೆಲಸ, ಮಂಗಲ ಯಾವತ್ತು ಪ್ರಾ ಗ್ರಂಥದ ಆದಿಯಲ್ಲಿರಬೇಕು, ನಡುವೆ ಇರೋದಲ್ಲ, ಆದಿಯಲ್ಲಿರಬೇಕು, ಅದು ಆಯಿತು. ಕಾರಕತೆಯ ಸಮ ಇದು ಈಗ ಸಮಸ್ತ ಶಾಸ್ತ್ರ ಕೂಡ ಮಂಗಲ ಅಂಗ, ಅದು ಆಯಿತು. ಈಗ ಉಪಯೋಗ ಆಗಲಿ ಎಂಬ ಕಾರಣದಿಂದಲೇ ಉಪಯೋಗಿತ್ವೇನ ಏತೌ ಈ ಓಂ ಅಥ ಶಬ್ದವು ಸೂತ್ರಕೃತ ಆದವು ವಿವಕ್ಷಿತವು. ಹೌದು, ಇಲ್ಲ ಅಂತ ನಾವು ಹೇಳೋದಿಲ್ಲ. ಓಂ ಅಥ ಆದಿಯಲ್ಲೇ ಉಂಟು. ಏನೋ ಅಕಸ್ಮಾತ್ತಾಗಿ ಆಗಿ ಹೋದದ್ದು ಯಾಕಿದ್ದಿರಬಾರ್ದು? ಇದು ಯಾಕೋ ಆಕಸ್ಮಿಕವಾಗಿ ಆಗಿ ಹೋಗಿದೆ, ಯಾಕಾಗಿದ್ದಿರಬಾರ್ದು? ಇಲ್ಲ, ನಚೈದದ್ದು ಯಾದೃಚ್ಛಿಕಂ. ಯಾಕೆ ಅಲ್ಲ? ಯಾಕಲ್ಲ ಅಂತ ಹೇಳಿದ್ರೆ ಸಕಲ ಸೂತ್ರಕಾರಿ ಏವಮೇವ ಪ್ರಯುಕ್ತತ್ವಾತ್.
ವೈದಿಕ ವೇದ ಸಂಬಂಧಿ ಸೂತ್ರಗಳು ಅಂತ ಏನಿದ್ದಾವೆ, ಅಥಾತೋ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸಾ ಓಂ, ಓಂ ಅಥಾತೋ ದೈವೀ ಮೀಮಾಂಸಾ ಓಂ, ಓಂ ಅಥಾತೋ ಧರ್ಮ ಜಿಜ್ಞಾಸಾ ಓಂ. ಗಮನಿಸಿ, ಎಲ್ಲ ಕಡೆ ಕೂಡ ಎಲ್ಲರೂ ಏನು ಮಾಡಿದ್ದಾರೆ, ಓಂ ಅಥ ಎಂಬುದನ್ನೇ ಪ್ರಾರಂಭದಲ್ಲಿ ಹಾಕಿದ್ದಾರೆ. ಆಕಸ್ಮಿಕವಾದದ್ದಾಗಿದ್ದರೆ ಅಲ್ಲಿ ಎಲ್ಲ ಕಡೆ ವ್ಯತ್ಯಾಸ ಆಗಬೇಕಿದು, ಕ್ರಮ ವ್ಯತ್ಯಾಸ ಆಗಬೇಕು. ಅವ್ರು ಎಲ್ಲರೂ ಕೂಡ ಇಲ್ಲ, ಯಾವುದು ಆಕಸ್ಮಿಕವಾಗಿ ಅಂತ ಹೇಳೋಣ ಅಂತ ಹೇಳಿದರೆ ಎಲ್ಲದೊಂದು ಕಡೆ ತಪ್ಪಬೇಕಾಗಿತ್ತು. ಸಕಲ ಸೂತ್ರಕಾರೈ ಏವಮೇವ ಪ್ರಯುಕ್ತತ್ವಾತ್. ಗತಾನುಗತಿಕೋ ಲೋಕಃ. ಒಬ್ಬ ಯಾವುದು ಮಣ್ಣ ಗುಪ್ಪೆಯನ್ನು ಗಂಗೆ ಗಂಗಾ ಸ್ನಾನಕ್ಕೆ ಹೋಗುವಾಗ ಅವನಿಗೆ ಗಂಗೆಯಲ್ಲಿ ಮುಂಗಿ ಇದು ಮುಳುಗಿ ಮೇಲೆ ಬರುವಾಗ ಇಲ್ಲಿ ನನ್ನ ತಂಬಿಗೆ ಕಳವಾದ್ರೆ ಏನು ಮಾಡಬೇಕು? ಏನು ಮಾಡಿದ, ಅಲ್ಲಿ ಒಂದು ಹೊಂಡ ಮಾಡಿದ, ಅದರಲ್ಲಿ ತಂಬಿಗೆ ಮುಚ್ಚಿಟ್ಟ ಮುಚ್ಚಿಟ್ಟ ಮುಚ್ಚಿಟ್ಟು ಅದನ್ನು ಮರಳನ್ನೆಲ್ಲ ಪೇರಿಸಿ ಒಂದು ಗುಪ್ಪೆ ಮಾಡಿ, ಯಾಕೆ ಇನ್ನು ಮಳ ಮರಳನ್ನು ಮುಚ್ಚಿಟ್ಟಿದ್ದಾನೆ, ಇವನು ಬರುವಾಗ ನನಗೆ ನಾಳೆ ಗೊತ್ತಾಗಿಲ್ಲ ಅಂತಾದರೆ ಪುನಃ ಹುಡ್ತಾ ಕೊಡು, ಇಡೀ ರಾಶಿ ಹುಡ್ತಾ ಕೊಡಬೇಕಾಗತ್ತೆ. ಏನು ಮಾಡಿದ, ಅದನ್ನು ಒಂದು ಗುಂಪು ಮಾಡಿಬಿಟ್ಟ, ಒಂದು ಲಿಂಗದ ಹಾಗೆ ಮಾಡಿಟ್ಟ. ಮುಳುಗಿ ಮೇಲೆ ಬರ್ತಾನೆ, ನೋಡಿ ಇಲ್ಲಿ ರಾಶಿ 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 ಸೈಕತ ಲಿಂಗಗಳು, ಮರಳಿನ ಲಿಂಗಗಳು. ಯಾಕೆ ಯಾಕೆ ಅಂತ ಹೇಳಿದರೆ, ಇವನು ತಂಬಿಗೆನು ಯಾರೋ ನೋಡಿದ್ದಾನೆ, ತಂಬಿಗೆನೊಳಗೆ ಹಿಡಿದು ನೋಡಿಲ್ಲವ. ಇವನು ಬರುವಾಗ ಅವನು ಮರಳಿನ ಮುದ್ದೆ ಮಾಡ್ತಾ ಇದ್ದಾನೆ, ಚೆನ್ನಾಗಿ ಮರಳಿನ ಮುದ್ದೆ ಮೂಲ ಮಾಡ್ತಾ ಇದ್ದಾನೆ. ಯಾರೋ ಒಬ್ಬ ನೋಡಿದ, ಅವನು ಮುಂದೆ ಹೋ ಪ್ರಾಯಶಃ ಇಲ್ಲಿ ಗಂಗಾ ಸ್ನಾನ ಮಾಡುವ ಕ್ರಮ ಹೀಗಿದ್ದಿರಬೇಕು ಅಂತ ಹೇಳಿಕೊಂಡು ಅವನು ಬಂದ, ಒಂದು ಮುದ್ದೆ ಮಾಡಿದ. ಜನ ಬರ್ಲಿಕ್ಕೆ ಬರ್ಲಿಕ್ಕೆ ಶುರುವಾಯಿತು. ನೋಡ್ತಾ ನೋಡ್ತಾ ಇದ್ರೆ ಏನು ಅವನು ಮೇ ಗಂಗಾ ಸ್ನಾನ ಮೇಲೆ ಬರ್ತಾನೆ, ನೂರಾರು ಲಿಂಗಗಳು, ಏನು ಹುಡುಕ್ಬೇಕೀಗ? ಇದು ಯಾಕೆ ಹಾಗಾಗಿದ್ದಿರಬಾರದು? ಯಾರೋ ಒಬ್ರು ಮಾಡಿದ್ರು ಓಮ ಧಾತೋ ಬ್ರಹ್ಮ ಜಿಜ್ಞಾಸ ಅಂತ ಹೇಳ್ಕೊಂಡು, ಸರಿ ತಗೋ ಓಮ ಧಾತೋ ಧರ್ಮ ಜಿಜ್ಞಾಸ, ಓಮ ಧಾತೋ ಕರ್ಮ ಮೀಮಾಂಸ, ಯಾಕೆ ಆಗಿದ್ದಿರಬಾರ್ದು? ಹಾ, ಇವರೆಲ್ಲ ಅವರೆಲ್ಲ ಅಪ್ರೇಕ್ಷಾವಂತರು, ಬುದ್ಧಿ ಇಲ್ಲ ಅವರಿಗೆ, ಬುದ್ಧಿ ಇಲ್ಲ, ಹಾಗೆ ಮಾಡ್ತಾರೆ. ಇವರು ಬುದ್ಧಿ ಇಲ್ಲದವರಲ್ಲ, ಗ್ರಂಥರಚನೆ ಮಾಡುವಂತಹ ಯಾವುದು ಪ್ರೇಕ್ಷಾವಂತರು ಇವರು. ಯಾವುದು ಬುದ್ಧಿ ಇಲ್ಲದವರು ಹಾಗೆ ಮಾಡಲಿ, ಏನು ಬೇಕಾದ್ರೂ ಮಾಡಲಿ, ಗತಾನುಗತಿಗೋ ಲೋಕಃ ಇರಲಿ. ಯಾರದು ತಿಳುವಳಿಕೆ ಇಲ್ಲದವರು. ಇವರು ಹಾಗಲ್ಲ, ಇವರು ಪ್ರೇಕ್ಷಾವಂತರು. ಪ್ರೇಕ್ಷಾವಂತರು ಅಂತ ಹೇಳಿದರೆ ಏನು ಕೆಲಸ ಮಾಡಿದರೆ ಏನು ಫಲ ಸಿಗಬೇಕು ಅಂತಹ ಫಲ ಸಿಗುವ ಅಂತಹ ಕೆಲಸವನ್ನು ಇವರು ಮಾಡ್ತಾರೆ ಹೊರತು ನಿಷ್ಪ್ರಯೋಜನವಾದ ಕೆಲಸವನ್ನು ಇವರು ಮಾಡುವವರಲ್ಲೇ ಅಲ್ಲ. ನಚ ಅನೇಕೇಶಾಂ ಪ್ರೇಕ್ಷಾವತಾಂ ಪ್ರವೃತ್ತಿ ಯದೃಚ್ಛಯ ಏಕವಿಧ ಪ್ರವೃತ್ತಿ ನ ಉಪಲಬ್ಧ. ಈ ಲೋಕದಲ್ಲಿ ಎಲ್ಲಿಯೂ ಕಂಡಿಲ್ಲ. ಇದರಿಂದಾಗಿ ಅವರೆಲ್ಲರೂ ಕೂಡ ಪ್ರೇಕ್ಷಾವಂತರಾಗಿದ್ದುಕೊಂಡು ಮಾಡಿದ್ದಾರೆ ಅಂತ ಹೇಳಿದರೆ ಅದಕ್ಕೆ ಒಂದು ಒಂದು ಫಲ ಇರಲೇಬೇಕು. ಅದು ಯಾವುದು? ಇದು ಅನೇನ ಹಾಂ, ಹಾಗಾಗಿ ಮಂಗಳಾಚರಣೆ ಮಾಡಿದ್ದಾರೆ ನೋಡಿ. ಯಾವುದದು? ಓಂ ಅಥ. ಮಂಗಳಾಚರಣೆ ಮಾಡಿದ ಮಾತ್ರ ಅಲ್ಲ, ಇದೀಗ ಅದರಿಂದಾಗಿ ಏನು ಈ ಇದು ವಿಷಯ ಪ್ರಯೋಜನ ಅಧಿಕಾರಿ ಸಿಗಬೇಕು, ಅದು ಸಿಗತ್ತೆ. ತತ್ರ ತಾರ ಇಷ್ಟ ವಿಷಯವನ್ನು ತತ್ರ ತಾರಾಥ ಮೂಲತ್ವಂ ಸರ್ವಶಾಸ್ತ್ರಸ್ಯ ಇಷ್ಯತೆ ಎಂಬತಕ್ಕಂತಹ ಆಚಾರ್ಯರು ಈ ಅಭಿಪ್ರಾಯ ಈ ವಾಕ್ಯದಿಂದ ಇಷ್ಟು ವಿಷಯವನ್ನು ಹೇಳಿದ್ದಾರೆ. ಇದು ಸ್ಪಷ್ಟತಾರ್ಥತಃ ಅಂತ ಹೇಳಿದ್ದಲ್ವಾ, ಗಮನಿಸಿ. ಅನೇನ ಅಥ ಶಬ್ದೋ ಮಂಗಲಾರ್ಥ ಇತ್ಯಾದಿ ಭಾಷ್ಯಂ ವಿವೃತಂ ಭವತಿ. ಭಾಷ್ಯದಲ್ಲಿ ನಾರಾಯಣಂ ಗುಣೈಸರ್ಯುದೀರ್ಣಂ ದೋಷವರ್ಜಿತಂ ಜ್ಞೇಯಂ ಗಮ್ಯಂ ಗುಣಶಾಪಿ ನತ್ವಾ ಸೂತ್ರಾರ್ಥ ಉಚ್ಯತೆ ಅಂತ ಹೇಳಿಕೊಂಡು ಅಲ್ಲಿ ಮುಂದೆ ಏನು ಮಾಡಿದ್ದಾರೆ, ಅಥ ಶಬ್ದೋ ಮಂಗಲಾರ್ಥ ಅಂತ ಅಷ್ಟೇ ನಿಲ್ಲಿಸಿದ್ದಾರೆ. ಅಥ ಶಬ್ದ ಮಂಗಲಾರ್ಥ ಅಷ್ಟೇ ಮುಗಿತು. ಇಲ್ಲಿ ಅದರ ವಿವರಣೆ ಕೊಟ್ಟರು ಹೇಗೆ ಅಂತ ಹೇಳಿಕೊಂಡು ತತ್ರ ತಾರಾಥ ಮೂಲತ್ವಂ ಸರ್ವಶಾಸ್ತ್ರಸ್ಯ ತತ್ರ ಈಷ್ಯತೆ ಸರ್ವಶಾಸ್ತ್ರಸ್ಯ ಇಷ್ಯತೆ ಅಂತ ಹೇಳಿಕೊಂಡು ಅದರ ವಿವರಣೆ ಮಾಡಿದರು. ಇದು ಸ್ಪಷ್ಟೀಕರಣೆ. ಕೃಷ್ಣಾರ್ಪಿತಮಸ್ತು. ನಾಳೆ ದಿವಸ ಪಾಠ ಇಲ್ಲ, ನಾಳೆ ಅಷ್ಟಮಿ ಅಲ್ವಾ? ನಾಳೆ ಅಷ್ಟಮಿ ಇದೆ, ನಾಳೆ ಪಾಠ ಇಲ್ಲ. ನಾಡಿದ್ದು ನವಮಿ ಪಾಠ ಇದೆ.